Welcome back. Reels ಸ್ಟಾರ್ಸ್ಗೆ cyber crime ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಐಪಿಎಲ್ ಬೆಟ್ಟಿಂಗ್ ಪ್ರಮೋಷನ್ ಅನ್ನ ಮಾಡಲಾಗ್ತಾ ಇದೆ. ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾ ಇದ್ದವರಿಗೆ ಖಾಕಿ ಇದೀಗ ನೋಟಿಸ್ ಅನ್ನ ಕೊಟ್ಟಿದೆ. ಬರೋಬ್ಬರಿ 100ಕ್ಕೂ ಹೆಚ್ಚು ರೀಲ್ಸ್ ಸ್ಟಾರ್ಗಳಿಗೆ ನೋಟಿಸ್ ಜಾರಿ ಮಾಡಿದೆ. ಯಾರ್ಯಾರಿಗೆ ನೋಟಿಸ್ ಕೊಟ್ಟಿದೆ? ದೀಪಕ್ ಗೌಡ, ಸೋನು ಗೌಡ, ಶಿಲ್ಪಾ ಗೌಡ, ವರುಣ್ಗೆ ನೋಟಿಸ್ ಜಾರಿ ಮಾಡಲಾಗಿದೆ. ದಚ್ಚು, varun aradya ಸೇರಿ ಕಿರುತೆರೆ ನಟ ನಟಿಯರಿಗೂ ಕೂಡ ನೋಟಿಸ್ ಹೋಗಿದೆ. ಐಪಿಎಲ್ ಬೆಟ್ಟಿಂಗ್ ಬಗ್ಗೆ ರೀಲ್ಸ್ ಹಾಕ್ತಾ ಇದ್ದಂತಹ ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ಗಳಿಗೆ ಇದೀಗ ಶಾಕ್ ಕೊಟ್ಟಿದ್ದಾರೆ. ಯಾವ ಟೀಮ್ ಗೆಲ್ಲುತ್ತೆ, ಯಾವ ಟೀಮ್ ಸೋಲುತ್ತೆ ಅಂತ ಹೇಳಿ ಬೆಟ್ಟಿಂಗ್ ಅನ್ನ ಕಟ್ತಾ ಇದ್ರಂತೆ. ಬೆಟ್ಟಿಂಗ್ ಬುಕ್ಕಿಗಳು ನೀಡುವ ಡೀಟೇಲ್ಸ್ ಮೇರೆಗೆ ಸ್ಟೋರಿಯನ್ನ ಹಾಕ್ಲಾಗ್ತಾ ಇತ್ತು. ಹಣದ ಆಸೆಗೆ ಸ್ಟೋರಿ ಹಾಕಿ ಪ್ರಮೋಟ್ ಮಾಡ್ತಾ ಇದ್ದಂತಹ ರೀಲ್ಸ್ ಸ್ಟಾರ್ಸ್ಗಳು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ಸ್ಟಾದಲ್ಲಿ ಪರಿಶೀಲಿಸಿ ಪೊಲೀಸರಿಂದ ವಿಚಾರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಬೆಂಗಳೂರು, ಮಂಗಳೂರು, ಮಂಡ್ಯದಿಂದ ಕರೆಸಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಬೆಟ್ಟಿಂಗ್ ಪ್ರಮೋಷನ್ ಮಾಡದಂತೆ ಖಡಕ್ ಆಗಿ ವಾರ್ನಿಂಗ್ ಮಾಡಿದ್ದಾರೆ. ಸಾರಿ ಸಾರಿ ಸರ್, ತಪ್ಪಾಯ್ತು, ಇನ್ನು ಮುಂದೆ ಮಾಡೋದಿಲ್ಲ ಅಂತ ಹೇಳಿ ರೀಲ್ಸ್ ಸ್ಟಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕೇವಲ ಮ್ಯಾಚ್ ಮಾತ್ರ ಅಲ್ಲ, ಯಾರು ವಿನ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾತ್ರ ಬೆಟ್ಟಿಂಗ್ ನಡೆಯೋದಿಲ್ಲ. ಯಾರು ಟಾಸ್ ಗೆಲ್ತಾರೆ, ಯಾವ ಓವರ್ನಲ್ಲಿ ಎಷ್ಟು ರನ್ ಬರುತ್ತೆ, ಈ ರೀತಿ ಹಲವು ರೀತಿಗಳಲ್ಲಿ ಬೆಟ್ಟಿಂಗ್ ಅನ್ನ ಮಾಡ್ಲಾಗ್ತಾ ಇದೆ. ಈಗ ಈ ರೀತಿಯಾದಂತಹ ಬೆಟ್ಟಿಂಗ್ಗಳನ್ನ ಪ್ರಮೋಷನ್ ಮಾಡುವಂತಹ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳಿಗೆ ಸೈಬರ್ ಕ್ರೈಮ್ ಪೊಲೀಸರು ಸರಿಯಾಗಿ ಬಿಸಿ ಮುಟ್ಟಿಸಿದ್ದಾರೆ. ನೋಟಿಸ್ ಕೊಟ್ಟು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದು ಮೊದಲನೆಯ ನೋಟಿಸ್. ಇದಕ್ಕೂ ನೀವು ಬಗ್ಲಿಲ್ಲ ಅಂತಂದ್ರೆ ಮುಂದೆ ಕಾನೂನು ರೀತಿಯಾದಂತಹ ಹೋರಾಟವನ್ನ ಮಾಡ್ಬೇಕಾಗತ್ತೆ, ನಿಮ್ಮನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನೋದನ್ನ ಪೊಲೀಸ್ ಅಧಿಕಾರಿಗಳು ಅವರಿಗೆ ಒಂದು ವಾರ್ನಿಂಗ್ ಅನ್ನ ಕೂಡ ಕೊಟ್ಟು ಕಳಿಸಿದ್ದಾರೆ. ಇನ್ನು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಬೆಟ್ಟಿಂಗ್ ಪ್ರಮೋಷನ್ ಅನ್ನ ಮಾಡ್ತಾ ಇದ್ರು. ಈ ರೀಲ್ಸ್ ಮಾಡ್ತಾರಲ್ಲ, ಫೇಮಸ್ ಆಗಿದ್ದಾರೆ, ಇವರೆಲ್ಲರೂ ಕೂಡ ಪ್ರಮೋಷನ್ ಅನ್ನ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗಿದೆ ಅಧಿಕಾರಿಗಳಿಗೆ. ಯಾವ ಟೀಮ್ ಗೆಲ್ಲುತ್ತೆ, ಯಾವ ಟೀಮ್ ಟಾಸ್ ಗೆಲ್ಲುತ್ತೆ, ಯಾವ ಟೀಮ್ ಸೋಲುತ್ತೆ ಅಂತ ಹೇಳಿ ಮಾಹಿತಿ ತಿಳಿಸೋ ವಾಟ್ಸಪ್ ಗ್ರೂಪ್ಗಳ ಲಿಂಕ್ ಹಾಕಿ ಅದಕ್ಕೆ ಜಾಯಿನ್ ಕೂಡ ಮಾಡ್ಕೊಳ್ತಾ ಇದ್ರು ಅಂತ ಕೂಡ ಗೊತ್ತಾಗ್ತಾ ಇದೆ. ಹಿಂಬಾಲಕರ ಬಳಿ ಕೇಳ್ಕೊಳ್ತಾ ಇದ್ರಂತೆ, ಜಾಯಿನ್ ಆಗಿ ಜಾಯಿನ್ ಆಗಿ ಅಂತ ಹೇಳಿ. ಬೆಟ್ಟಿಂಗ್ ಬುಕ್ಕಿಂಗ್ಗಳು ನೀಡುವಂತಹ ಡೀಟೇಲ್ಸ್ ಮೇರೆಗೆ ಸ್ಟೋರಿಯನ್ನ ಹಾಕ್ಲಾಗ್ತಾ ಇತ್ತು ಅನ್ನೋದು ಇವಾಗ ಗೊತ್ತಾಗ್ತಾ ಇರುವಂತಹ ವಿಚಾರ. 100ಕ್ಕೂ ಹೆಚ್ಚು ರೀಲ್ಸ್ ಸ್ಟಾರ್ಗಳಿಗೆ ಈಗಾಗಲೇ ನೋಟಿಸ್ ಅನ್ನ ಕೂಡ ಕೊಡಲಾಗಿದೆ. ಬರೀ ಬೆಂಗಳೂರು ಮಾತ್ರ ಅಲ್ಲ, ವಿವಿಧ ಕಡೆಗಳಲ್ಲೂ ಕೂಡ ಈ ಒಂದು ಬೆಟ್ಟಿಂಗ್ಸ್ ಏನಾಗ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅವರೆಲ್ಲರಿಗೂ ಕೂಡ ಇದೀಗ ನೋಟಿಸ್ ಕೊಡಲಾಗಿದೆ. ದಚ್ಚು, varun aradya ಸೇರಿ ನಟ ನಟಿಯರಿಗೂ ಕೂಡ ಈ ಒಂದು ನೋಟಿಸ್ ಅನ್ನ ಕೊಡಲಾಗಿದೆ. ಅದು ಕೂಡ ಸೀರಿಯಲ್ಸ್ ಸ್ಟಾರ್ಸ್ಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತದ್ದು. sonu gowda ಕೂಡ ಇದರಲ್ಲಿ ಭಾಗಿಯಾಗಿದ್ದಾರಂತೆ. ಸೊ Varun Aradhyaಗೂ ಕೂಡ ವಾರ್ನಿಂಗ್ ಅನ್ನ ಕೊಡಲಾಗಿದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ನಾಗರಾಜ್, ನಿವೃತ್ತ ಅಧಿಕಾರಿ, ಪೊಲೀಸ್ ಅಧಿಕಾರಿ ನಮ್ಮ ಜೊತೆ ಫೋನು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇತ್ತೀಚೆಗಂತೂ ಈ ಬೆಟ್ಟಿಂಗ್ ದಂಧೆ ಹೇಳೋಕೆ ಸಿಗೋದು ಅಷ್ಟರ ಮಟ್ಟಿಗೆ ಅತಿರೇಕಕ್ಕೆ ಹೋಗ್ತಾ ಇದೆ. ಇದೀಗ ಪೊಲೀಸ್ ಇಲಾಖೆ ಒಂದು ಹೆಜ್ಜೆ ಮುಂದೆ ಇಟ್ಟು ರೀಲ್ಸ್ ಸ್ಟಾರ್ಗಳಿಗೆ ನೋಟಿಸ್ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಸೊ ಇದೊಂದ್ ಕಡೆ ಮೆಚ್ಚುಗೆಯ ವಿಚಾರ ಅಲ್ವಾ ಸರ್?
ಮೆಚ್ಚುಗೆ ವಿಚಾರ ಅಲ್ಲ ಇದು, ಶೋಚನೀಯವಾದಂಥ ವಿಚಾರ. ವಾರ್ನಿಂಗ್ ಮಾಡೋದೆಲ್ಲಿದೆ? ಕ್ರಿಕೆಟ್ ಬೆಟ್ಟಿಂಗ್ is banned ಕಾನೂನಿದೆ. ಅದ್ರ ಪ್ರಕಾರ ಒಂದು BCCIನವರು ಒಂದು ವಿಜಿಲೆನ್ಸ್ ಕಮಿಷನ್, ವಿಜಿಲೆನ್ಸ್ ಆಫೀಸರ್ಸ್ ಅಂತ ನೇಮಕ ಮಾಡಿಕೊಂಡು ಅದನ್ನ ನಿಯಂತ್ರಿಸಕ್ಕೆ ಬಹಳಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಅದ್ರ ಜೊತೆ ಜೊತೆಯಲ್ಲಿ ಲೋಕಲ್ ಪೊಲೀಸು ಕೂಡ ಆಕ್ಷನ್ ತೆಗಿಬಹುದು. ಇದನ್ನ ಬೆಟ್ಟಿಂಗ್ ಅಂತಂದ್ರೆ ಬ್ಯಾನ್ಡ್ ಇದು as per law local state government ಇಂದನೂ ಆಗಿದೆ, ಮತ್ತೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದನ್ನ ಮಾಡಿದ್ದಾರೆ. ಆದ್ರಿಂದ ಇವ್ರನ್ನ ವಾರ್ನ್ ಮಾಡಿ ಕಳಿಸ್ಲಿಕ್ಕೆ ಮಕ್ಕಳಾಟನೇ ಅದು. ಪಬ್ಲಿಕ್ ಅಲ್ಲಿ ಇರುವಾಗ ಅದನ್ನ ಆಕ್ಷನ್ ತೆಗಿಬೇಕಾಗಿತ್ತು ಅವರು. ಹಲೋ
ಸರ್ ಮಾತಾಡಿ, ಕೇಳಿಸ್ತಿದೆ, ನಿಮ್ಮ ಧ್ವನಿ ಕೇಳಿಸ್ತಾ ಇದೆ.
ಹಲೋ, ಅವ್ರ ಮೇಲೆ ಆಕ್ಷನ್ ತೆಗಿಬೇಕಾಗಿತ್ತು, ವಾರ್ನ್ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಯಾಕೆ ನಾನು ಇದೊಂದು ಮೆಚ್ಚುಗೆ ವಿಚಾರ ಅಂತ ಹೇಳಿದೆ ಅಂತಂದ್ರೆ, ಯಾಕೆಂತಂದ್ರೆ ಇಷ್ಟು ವರ್ಷಗಳ ಕಾಲ ನಡ್ಕೊಂಡು ಬಂದಿರುವಂತಹ ವಿಚಾರ ಇದು ಸರ್. ಈಗಾದ್ರೂ ಅಟ್ಲೀಸ್ಟ್ ಮುಂದಾದ್ರಲ್ಲ ಅನ್ನೋ ಒಂದು ಮೆಚ್ಚುಗೆ ವಿಚಾರ ಅನ್ನೋದನ್ನ ನಾನು ಮೆಚ್ಚುಗೆ ಅಂತ ಹೇಳಿದೆ. ಬಟ್ ಇದು ಹೌದು, ಇವ್ರೇನ್ ಸಣ್ಣ ಪುಟ್ಟ ಮಕ್ಕಳಲ್ಲ. ಸೊ ಸೋಷಿಯಲ್ ಮೀಡಿಯಾ ಅನ್ನೋದು ಬಹಳ ದೊಡ್ಡ ಸಾಮಾಜಿಕ ಜಾಲತಾಣ ಆಗಿದೆ.
ಹೌದು
ಇದರಲ್ಲಿ ಈ ರೀತಿಯಾದಂತಹ ವ್ಯವಹಾರಗಳನ್ನ ಮಾಡೋದು ಎಷ್ಟು ಸರಿ ಅನ್ನೋದು ಒಂದ್ ಕಡೆ ಪ್ರಶ್ನೆ ಅಲ್ವಾ?
ಹೌದು, ಇದು ಆಟ ಆಟ ಅದರಲ್ಲೂ ಬಹಳ ಚಾಲೆಂಜಿಂಗ್ ಆಟ ಇದು. IPL famous ಆಗಿದ್ದೆ, ಒಳ್ಳೆ ಆಟ ಆಡ್ತಾರೆ ಮಕ್ಕಳು ಅಂತ. ಇದನ್ನ ನೀವು ಬೆಟ್ಟಿಂಗ್ ಕಟ್ಟಿ ಬೇಕಾದಂಗೆ ಗೆಲ್ಸೋದು ಸೋಲ್ಸೋದು ಮಾಡಿದ್ರೆ ಕುದುರೆ ಜೂಜು ತರ ಎಲ್ಲಿ ಅದರ ಒಂದು ಪಾವಿತ್ರ್ಯತೆ ಉಳಿತದೆ, ಎಲ್ಲಿ ಅದರ ಒಂದು ಗೌರವ ಉಳಿತದೆ, ಹೇಗೆ ಅವರು ಪ್ರತಿಭಾವಂತ ಮಕ್ಕಳು ಬೆಳೀತಾರೆ ಅಲ್ಲಿ, ಅವ್ರು ಬಂದು ನ್ಯಾಷನಲ್ ಲೆವೆಲಲ್ಲಿ ಆಡ್ಬೇಕಲ್ಲ ಮುಂದೆ. ಆವಾಗ ಏನು ಅದು ಅಲ್ಲಿ ಕೂಡ ಅದೇ ಆದ್ರೆ ಅಲ್ಲಿ ನ್ಯಾಷನಲ್ ಲೆವೆಲಲ್ಲೂ ಕೂಡ ಅದಾಗಿದೆ ಅಂತಾನೆ ನಾವು ಅವರು ಈ ಮಟ್ಟದಲ್ಲಿ ತಗೊಂಡಿದ್ದು. ಆಗ ನೀವು ನೋಡಿದ್ರೆ ಇದನ್ನ ಕೆಲವರು ನಡೆಸ್ತಾ ಇದ್ದಂತ ಕೆಲವರೇ ಇದನ್ನ ನಡೆಸ್ತಾ ಇದ್ರು ಈ ಬೆಟ್ಟಿಂಗ್ ಅನ್ನ.
ಹೌದು.
ಅವರಿಗೆಲ್ಲ ಹೊರದೇಶದಲ್ಲೆಲ್ಲೋ ಔತ್ಕೊಂಡಿದ್ದಾರೆ. ಇದು ನಿಮ್ಗೆ ಗೊತ್ತಿರುವಂತ ವಿಷಯ.
ನಿಜ.
ಯಾಕೆ ಆ ತರ ರಾಜಾರೋಷವಾಗಿ ಅವ್ರಿಗೂ ವಾರ್ನ್ ಮಾಡಿ ನೀವು ಇಟ್ಕೊಳ್ಬೋದಿತ್ತಲ್ಲ. ಯಾವುದೇ ಒಂದು ಕಾನೂನಲ್ಲಿ ಅದು ಬ್ಯಾನ್ ಇದ್ರೆ ಅದನ್ನ ಜಾರಿ ಮಾಡೋದು ಪೊಲೀಸ್ ಕೆಲಸ, ವಾರ್ನ್ ಮಾಡೋದು ಪಂಚಾಯತಿ ಕೆಲಸ.
ಹೌದು.
ಪಂಚಾಯತಿ ಚೇರ್ಮನ್ ಯಾರೋ ಇರ್ತಾರಲ್ಲ ಅವ್ರ ಕೆಲಸ. ಪೊಲೀಸಿಂಗ್ ಆಗ್ಬೇಕು as per law. Law of the land should prevail, rule of law ಅಂತ ಏನು ನಾವು ಹೇಳ್ತೀವಿ, ಆ ಕಾನೂನು ಪ್ರಕಾರ ನಡಿಬೇಕು. ಇವರೆಲ್ಲ ಯಾರು, ಇವರು ಮತಿಗೆಟ್ಟವರಲ್ಲ, ಇವರಿಗೆ ಜವಾಬ್ದಾರಿಯುತವಾಗಿ ಇರ್ತಕ್ಕಂಥ ಜನ.
ಹೌದು. ಸರ್, ಸಾಫ್ಟ್ ಕಾರ್ನರ್ ತೋರಿಸ್ಬಿಟ್ರ ಪೊಲೀಸ್ ಅಧಿಕಾರಿಗಳು ಅನ್ನುವಂತಹ ಪ್ರಶ್ನೆ.
ಹಾಗಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದೇನು?
ಯಾಕೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ ಪೊಲೀಸ್ ಇಲಾಖೆ ಅನ್ನೋದು ಪ್ರಶ್ನೆ ಜನಸಾಮಾನ್ಯರು ಮಾಡುವಂಥದ್ದಲ್ವಾ?
ಸಾರಿ, ಇಲ್ಲಾಂದ್ರೆ ಯಾಕೆ ವರ್ತಿಸ್ತಾರೆ, ಯಾಕೆ ಬಿಟ್ರು ಅವರು, ಯಾಕೆ ಅವರು ಮೊದಲೇ ಇದನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ? ಮಾಧ್ಯಮಗಳು ಹೇಳಿದ ಮೇಲೆ ಯಾಕೆ ತಗೋಬೇಕು? ಹಾಗಾದ್ರೆ ಅವ್ರ ಕಣ್ಣಿಲ್ವೇನಾ, ಕಿವಿ ಇಲ್ವೇನಾ?
ನಿದ್ದೆ ಮಾಡ್ತಾ ಇದೆ ಅಂತ ಕಾಣಿಸುತ್ತೆ ಸರ್ ಪೊಲೀಸ್ ಇಲಾಖೆ.
ಕಾನೂನು ನಿದ್ದೆ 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 ಅಂದ್ರೆ ಜಾಣ ನಿದ್ದೆ. ಹಾಗೆ
ಹೌದು. ಸೊ ಈಗ ಸರ್, ಯಾವ ಸೆಕ್ಷನ್ ಅಡಿ ಈಗ ಈ ಒಂದು FIR ದಾಖಲಾಗಬೇಕಾಗಿತ್ತು, ಯಾಕೆ ಈ ರೀತಿಯಾದಂತಹ ಸಾಫ್ಟ್ ಕಾರ್ನರ್ ಅಂತ? ಸೊ ಇದಕ್ಕೆ ಶಿಕ್ಷೆ ಯಾವ ರೀತಿಯಾಗಿರತ್ತೆ ಸರ್?
ನೋಡಿ, ಶಿಕ್ಷೆ ಪೆನಾಲ್ಟಿ ಇರ್ತದೆ, ಜೈಲು ಇರುತ್ತೆ. ಈಗ ಕ್ರಿಕೆಟ್ ಬೆಟ್ಟಿಂಗ್ ಅಲ್ಲಿ ಹಿಂದೆ ಎಲ್ಲ ಕೇಸುಗಳು ಹಾಕಿದಾರಲ್ಲ.
ಓಕೆ.
Cricket betting is banned in Karnataka ಅಂತಿದೆ.
ಹೌದು.
ಕರ್ನಾಟಕದಲ್ಲಿ ಸ್ಟೇಟ್ ಲಾದಲ್ಲಿ ನಮ್ಮ ಕೆಲಸ ಇದೆ, ಅದ್ರ ಪ್ರಕಾರ ಮಾಡ್ತಾರೆ. ಈವನ್ ಪೊಲೀಸ್ ಆಕ್ಟ್ ಅಲ್ಲೂ ಕೂಡ ಇದಿದೆ, ಗ್ಯಾಮ್ಲಿಂಗ್ ಅದರಲ್ಲೂ ಕೂಡ ಆಗ್ಬೋದು.
ಹೌದು.
Anything that is not in game of chance ಅಂತ, ಇದು ಸ್ಕಿಲ್ ಅಲ್ಲ, ಚಾನ್ಸ್ ಅಂತ ಆಗಿದ್ರೆ ಈಗ ಒಂದು ಬಾಲ್ಗೆ ಈ ಬಾಲ್ ಸಿಕ್ಸೆ ಹೋಗುತ್ತೆ, ಈ ಬಾಲ್ ಇದಾಗುತ್ತೆ, ಈ ಬಸ್ ನಂಬರು ಇಷ್ಟು ಅಲ್ಲಿ ಬರ್ತಾ ಇರೋದು ಇಷ್ಟು ನಂಬರ್ ಇದೆ, ಹೀಗೆ ದಾರಿಲಿ ಕಟ್ಕೋತಾರೆ. ಅದು ಕೂಡ ಕೇಸ್ ಹಾಕಿದೀವಿ ನಾವು. ಈ ಬನ್ನೇರುಘಟ್ಟ ರೋಡಲ್ಲಿ ಮಾಡ್ತಿದ್ರು ಕೆಲವರು. ಹಾಗೆ ಇರುವಾಗ anything that is unlawful you should check it.
ಅಂದ್ರೆ ಸರ್, ಈ ಒಂದು betting ದಂಧೆಯಿಂದಾಗಿ ಪಾಪ ಎಷ್ಟೋ ಜನ ಮನೆ ಮಠ ಕಳ್ಕೊಂಡು ಬೀದಿ ಬಿದ್ದಿದ್ದಾರೆ, ಹೆಂಡತಿ ಮಕ್ಕಳನ್ನ ಸಾಕೋಕಾಗದೆ ಸೂಸೈಡ್ ಕೂಡ ಮಾಡ್ಕೊಳ್ತಾ ಇದ್ದಾರೆ ಸರ್.
That too a game of chance
ಅಂತ ಪ್ರಕರಣಗಳು ಇತ್ತೀಚೆಗೆ ನಾವು ಕಾಣ ಸಿಗ್ತಾ ಇದೆ. ಸೊ ಹಾಗಾಗಿ ಇವರ ವಿರುದ್ಧ ಕ್ರಮ ಜರುಗಬೇಕಾಗಿತ್ತಲ್ವಾ?
ಮೊದಲೇ ಮಾಡಬೇಕಿತ್ತು. ಅದಕ್ಕೊಂದು ಸಪರೇಟ್ ಸ್ಕ್ವಾಡ್ ಇದೆ ಅಮ್ಮ, ಅವರೇ BCCIನವ್ರು ಮಾಡಿದ್ದಾರೆ. ಸಾಕಷ್ಟು ನಿವೃತ್ತ ಅಧಿಕಾರಿಗಳು of the rank of IG ಅವರೆಲ್ಲ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಆಲ್ ಓವರ್ ಇಂಡಿಯಾ ಅವರು ಎಲ್ಲಿ ಮ್ಯಾಚ್ ಆದ್ರೂ ಹೋಗಿ ಒಂದು ನಿಯಂತ್ರಿಸ್ತಾರೆ, ಅವರಿಗೆ ಪ್ಲೇಯರ್ಸ್ ಇಂದ ಆಗ್ಬಾರ್ದು ಅಂತ. ನಿಮ್ಗೆ ಉದಾಹರಣೆಗೆ ಹೇಳ್ಬೇಕಂದ್ರೆ, ಯಾರಾದ್ರು ಕೇರಳದಿಂದ ಒಬ್ರು ನಮ್ಮ ಕರ್ನಾಟಕದಲ್ಲಿ ಆಡ್ತಿದ್ರಲ್ಲ, ಆ ಆಟಗಾರ ಪಾಪ ಇವತ್ತು ಮನೆಗೆ ಹೋಗ್ಬಿಟ್ಟ ಅವನು.
ಆ ತರ ಇವನು ಕೂಡ ಯಾರು ನಮ್ಮ ದೇಶದ ಕ್ರಿಕೆಟ್ ಕ್ಯಾಪ್ಟನ್ ಕೂಡ ಆಗಿದ್ರು, ಅವರೆಲ್ಲ ಮೂಲೆ ಗುಂಪಾದ್ರು. ಇವೆಲ್ಲ ನಿಮ್ಗೆ ಗೊತ್ತಿಲ್ಲೇನಾ? ಇವೆಲ್ಲ ಆಗಿದ್ದು ಬೆಟ್ಟಿಂಗ್ ಸವಾಸದಿಂದ.
ಗೊತ್ತು ಸರ್, ಹೌದು
Betting is like a cancer to the game. ಅದನ್ನ ತಡಿಬೇಕಂದ್ರೆ ಇದು ಕ್ರಮ ಎಲ್ಲ ರೀತಿಯಲ್ಲೂ ಎಲ್ಲ ಲೆವೆಲಲ್ಲೂ ಆಗ್ಲೇಬೇಕು. Because it is banned. ಒಂದು ಕಾನೂನು ಪ್ರಕಾರನೇ ಗ್ಯಾಮ್ಲಿಂಗ್ ಬ್ಯಾನ್ ಆದ್ಮೇಲೆ ಯಾಕೆ ಬಿಡಬೇಕು? ಅರ್ಥ ಆಯ್ತಾ?
ನಿಜ ಸರ್. ನೋಡೋಣ, ಪೊಲೀಸ್ ಇಲಾಖೆ ನಾವು ಸುದ್ದಿಯನ್ನ ಬಿತ್ತರ ಮಾಡಿದ್ದೀವಿ, ಯಾವ ರೀತಿಯಾದಂತಹ ರಿಯಾಕ್ಟ್ ಮಾಡುತ್ತೆ ಅಂತ ಹೇಳಿ ಸರ್. ಧನ್ಯವಾದಗಳು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕಾಗಿ.
ನಮಸ್ಕಾರ.